ಹಲೋ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಕೀಬ್ ಮೊಹಮ್ಮದ್ ಶರೀಫ್ ಅಂತ. ನಾನು ಆರ್ಥೋಪೆಡಿಕ್ ಸರ್ಜನ್. ನಾವು ಈ Sunday, that is 7th December, 7ನೇ December Sunday 10:30ಯಿಂದ ಹಿಡಿದು 2, 2:30, 3 ಗಂಟೆ ತನಕ ಒಂದು ಫ್ರೀ ಹೆಲ್ತ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಇದರಲ್ಲಿ ಏನಂದರೆ, ನಾವು ಫ್ರೀ ಕನ್ಸಲ್ಟೇಷನ್ನು, BMD scan ಅಂತ ಬರುತ್ತೆ. ಮೂಳೆದು ಶಕ್ತಿ ಎಷ್ಟಿದೆ ಅದು ನೋಡೋಕ್ಕೆ ಒಂದು ಸ್ಕ್ಯಾನ್ ಮಾಡ್ತೀವಿ. ಅದನ್ನು ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮದು ಎಕ್ಸ್ರೇ, ಫಿಸಿಯೋಥೆರಪಿ ಮತ್ತು ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ಗೆಲ್ಲ ನಾವು 50% ಡಿಸ್ಕೌಂಟಲ್ಲಿ ಮಾಡ್ತಾ ಇದ್ದೀವಿ. ಹಾಗೂ ಮೆಡಿಕೇಷನ್ಸು ಡಿಸ್ಕೌಂಟೆಡ್ ರೇಟಲ್ಲಿ ಕೊಡ್ತೀವಿ. ಇದು ಯಾಕೆ ಅಂದರೆ, ನಾವು ಹಳೆ ಎರಡು ಕ್ಯಾಂಪ್ ಮಾಡಿದಾಗ ನಮಗೆ ಒಂದು ಅರ್ಥ ಆಯಿತು ಕೆ ಜನರಿಗೆ ಇದ್ರದ್ದು ತುಂಬ ನೆಸೆಸಿಟಿ ಇದೆ. ಯಾಕಂದರೆ ಬಡವರು ಯಾರು ಇದನ್ನ ಯೂಶಲಿ ಇಗ್ನೋರ್ ಮಾಡ್ತಾರೆ, ಅವುಗಳಿಗೆ ಇದರಿಂದ ಸಹಾಯ ಆಗಲಿ ಅಂತ ನಾವು ಡಿಸೈಡ್ ಮಾಡಿ ಮೂರನೇ ಕ್ಯಾಂಪ್ ಮಾಡ್ತಾ ಇರೋದು. ಇದರಲ್ಲಿ ಏನಂದ್ರೆ, ಕೀಲು ಮೂಳೆ ನೋವು, ಸೊಂಟ ನೋವು, ಭುಜ ನೋವು, ಮಂಡಿ ನೋವು, ಇದರಿಂದ ಎಲ್ಲ ತೊಂದರೆ ಇರೋರು ಬಂದು ನಮ್ಮ ಹತ್ರ ಇದರಿಂದ ಲಾಭ ಪಡೆಯಬಹುದು. ಸ್ಟಾರ್ಟಿಂಗ್ ಅಲ್ಲಿ ಸಣ್ಣ ಪುಟ್ಟ ತೊಂದರೆ ಇದ್ದಾಗ ಸಣ್ಣ ಲೈಫ್ ಸ್ಟೈಲ್ ಮಾಡಿಫಿಕೇಶನ್, ಹಂಗಂದ್ರೆ ಕೂತ್ಕೊಳ್ಳೋದು, ನಡೆಯೋದು, ಸ್ವಲ್ಪ ಎಕ್ಸಸೈಸ್ಗಳಿಂದ ಇದನ್ನ ಎಲ್ಲ ನಾವು ಕಡಿಮೆ ಮಾಡಿಕೊಂಡು, ಇದರಿಂದ ಸರ್ಜರಿಗೆ ಬರೋಕ್ಕಿಂತ ಮುಂಚೆನೆ ಅದನ್ನ ನಾವು ಕಡಿಮೆ ಮಾಡಿಕೊಳ್ಳಬಹುದು. ಪೂರ್ತಿ ಸೌದಾದ ಮೇಲೆ ಅದನ್ನ ಏನ್ ಮಾಡಬೇಕು ಅಂತ ಬೇರೆ ಇರುತ್ತೆ. ಅದು ಆಗಕ್ಕಿಂತ ಮುಂಚೆ ಸಣ್ಣ ಪುಟ್ಟ ಚೇಂಜಸ್ ಇಂದ ನಾವು ಸರ್ಜರಿ ಅವಾಯ್ಡ್ ಮಾಡ್ಬೋದು. ಹಾಗೂ ಯಾರಿಗೆ ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಬೇಕಾಗುತ್ತೆ, ಅದೆಲ್ಲ ನಾವು ಪ್ರೊವೈಡ್ ಮಾಡ್ತೀವಿ. There are ಅಲ್ಲಿ ತುಂಬ ಗೌರ್ಮೆಂಟ್ ಸ್ಕೀಮ್ಸ್ಗಳಿದ್ದಾವೆ. ಯಾರು ಅದನ್ನ ಹೆಂಗೆ ಅದ್ರದ್ದು ಉಪಯೋಗ ಪಡಿಸ್ಕೋಬಹುದು ಅಂತ ನಾವು ಅದನ್ನು ಇನ್ಫಾರ್ಮೇಶನ್ ಕೊಡ್ತೀವಿ. Okay, thank you.
ಇದು ಕ್ಯಾಂಪ್ ಸುಭಾಷ್ ನಗರದಲ್ಲಿ ಮೆಸ್ಕೋ ಕಾಲೇಜ್ ಪಕ್ಕದಲ್ಲಿ ಮೈಸೂರು ಆರ್ಥೋಕೇರ್ ಅಂತ ಕ್ಲಿನಿಕ್ ಇದೆ, ಇಲ್ಲೇ ಮಾಡ್ತಿರೋದು. ಬೆಳಗ್ಗೆ 10:30ಯಿಂದ ಹಿಡಿದು ಮಧ್ಯಾಹ್ನ ತನಕ ನಡೆಯುತ್ತೆ. It is first come first serve basis. ಏನೋ ರಿಜಿಸ್ಟ್ರೇಷನ್ ಏನೋ ಬೇಕಾಗಿಲ್ಲ. ಲಾಸ್ಟ್ ಎರಡು ಕ್ಯಾಂಪಲ್ಲಿ ಜನ ತುಂಬ ಬಂದಿದ್ರ ಕಾರಣದಿಂದ ನಾವು ಎವ್ರಿ ಮಂತ್ 45 ಡೇಸಲ್ಲಿ, 45 ದಿವಸದಲ್ಲಿ ಒಂದೊಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ, ಸೊ that people can, ಜನ ಇದ್ರದ್ದು ಲಾಭ ಪಡ್ಕೊಳ್ಳಬಹುದು.